ಹಾಂ,
ಏನು ನಿಂಗೆ ಇಂಟ್ರೆಸ್ಟ್ ಐತೆ ಇಲ್ವಾ ಮಾಡ್ಕೊಳಕ್ಕೆ?
ಯಾಕೆ ಯಾರ ಇದ್ರು ಕೊಡೋಗು.
ಅಲ್ಲ.
ನನಗೆ ಇಂಟ್ರೆಸ್ಟ್ ಐತೆ, ಮಾಡ್ಕೊಳಕಲ್ಲ ಅಂತಲ್ಲ. ಒಂದು 15 ಕಳಿಬೇಕು, ನನ್ನ ಕೊಬ್ಬರಿ ಎಲ್ಲ ಇದಾವೆ, ತೆಗಿಬೇಕು, ಸುಳಿಬೇಕು, ದುಡ್ಡಿಲ್ಲ ಈಗ. ಜಾತ್ರೆ ಬಂದಿತ್ತು ನಾಳೆಗೆ, 25,000 ದುಡ್ಡು ಬೇಕು.
25,000 ಬೇಕು ನಿಂಗೆ?
ಹಾಂ, ಮರಿ ನಾವು ಊಟ ಮಾಡಿ ಬಂದಿದ್ದೀವಿ, ಎಲ್ಲರೂ ಕರಿಬೇಕು ಬೇಡವಾ?
ಅದಕ್ಕೆ.
ಒಂದು 15 20 ದಿವಸ ಇರು, 20ನೇ ತಾರೀಕು ಗಂಟ ಅಷ್ಟೊತ್ತಿಗೆ ನೀನು ಸರಿ ಮಾಡಕ್ ಏನ್ ಮಾಡ್ಬೇಕು ಹೇಳು.
ಸರಿ, ಮಾತಾಡೋದ್ಲಿ ಅದೇನು ಕುತ್ಕೊಂಡು ಹೇಳತ್ತೆ. ಏ
ನಾನು ಗಾಡಿ ಪಾಡಿ ಕೊಡಕ್ ಬರಕ್ಕಲ್ಲ, ಕೊಟ್ರೆ ದುಡ್ಡು ಕೊಡ್ತೀನಿ, ನೀನ್ ಏನಾರ ಮಾಡ್ಕ್ಯೋ, ನಿನ್ನಿಷ್ಟ.
ಹಾಂ ಹಾಂ ಏ ದುಡ್ಡು
ಆಮೇಲೆ ಕೊನೆಗೆ ಅಂತ ತರಿಸಿ ಕೊಟ್ಟೆ ಹಂಗಾಗಿ ಹಿಂಗಾಗಿ.
ಅಲ್ಲ, ನೀನು ತರಿಸ್ಕೊಡ್ಬೇಡ, ನಾನು ತಗತ್ನಿ ಗಾಡಿಯ.
ಹಾಂ, ದುಡ್ಡು ಎಷ್ಟು ಕೊಡ್ಬೇಕು ಹೇಳು.
ನೀ ಬ್ಯಾರ ಇದ್ರೆ ಹಿಂಗೆ ಕಡ್ಡಿ ತುಂಡಾದಾಗ ಹೇಳ್ಬೋದಪ್ಪ.
ಹೇಳು, ದುಡ್ಡು ಇಷ್ಟಾದ್ರೂ ಕೊಡ್ತೀನಿ, ಇಷ್ಟಾದ್ರೂ ಇಲ್ಲ, ಎರಡೆರಡೆ ಮಾತು.
ನೀನು ಹೇಳು ನಿಂಗೆ ನಿಂಗೆ
ನೀನು ಹೇಳು, ನೀನು ಹೇಳ್ತಾ ಇರೋನು ನನಗೆ. ನೀನು ಆಸೆ ಇರುತ್ತಲ್ವ ಎಲ್ಲರಿಗೂ, ನನಗೆ ಇನ್ನೊಂದು 10,000 ಬೇಕು, ಇನ್ನೊಂದು 10,000 ಕೊಟ್ಟಿದ್ರೆ ಆಯ್ತಲ್ಲ ನಂಗೆ ಇರುತ್ತೆ.
ಎಲ್ಲರಿಗೂ ಆಸೆ ಇರುತ್ತೆ.
ಬೇಕು, ಇನ್ನು ಬೇಕಾದ್ರೆ ಏನಾರು ಹೆಲ್ಪ್ ಮಾಡು ಅಂತ ಬೇಕಾದ್ರೆ ಮಾಡೋಣ.
ಅಲ್ಲ, ಮಾಡ್ಕೊಡೋ ಒಂದು ಎಲ್ಪ.
ಒಟ್ಟಿಗೆ ದುಡ್ಡು ಇಷ್ಟು ಅಂತಂದ್ರೆ ನೀನು 50,000 1 ಲಕ್ಷ ಅಂದ್ರೂ ದುಡ್ಡು ಕೊಡಕ್ಕಲ್ಲ ನಾನು.
ಹಾಂ.
50,000 1 ಲಕ್ಷ ಅಂದ್ರೂ ಇಲ್ಲ. ಇದು ಕೊಡ್ತೀಯ 50,000 ಪೂರ್ತಿ ತಗೊಂಡು ನಿಂತ್ಕೊಂಡು ತೋರಿಸಿಲ್ಲ, ಅದನ್ನೂ ಸೇರಿಸ್ಕೊಡು, 50,000 ಕೊಡ್ತೀನಿ ನಾಳೆಗೆ.
ಅದು ಕೊಡಕ್ಕಾಗಲ್ಲ ಅದು.
ಅಣ್ಣ ತಮ್ಮದಿರಿಗೆ ಜಗಳ ತಂದಿಟ್ಟಂಗೆ ಆಗತ್ತೆ ನಾನೇ.
ಅದಕ್ಕೆ ಅದು ಕೊಡಕ್ಕಲ್ಲ.
ಅದು ಬೇಡ, ಕೆಟ್ಟ ಆಸೆ ಅದು.
ಹ್ಞೂ ಹಾಂ.
ಏನು ಹೇಳೋ, ಮೇಕ್ ಏನು ಬಂದ್ರು ನಾನೇ ಯಾರಿಗಾರ ಏನಾರು ಕೊಟ್ಕೊಂಡು ಪಟ್ಕೊಂಡು ಸರ್ ಹಂಗೆ ಹಿಂಗೆ ಅಂತ ಏನೋ ಹೇಳಿಕೊಂಡು ನಮಿಗೂ ಖರ್ಚಾಗ ಕೆಲಸ ಮಾಡ್ಕೋಬೇಕು ಇದೈತೆ. ಕೊಡಂಗಿದ್ರೆ ಒಂದು ಮಾತು ಒಂದು ನಿರ್ಧಾರದಲ್ಲಿ ಹೇಳು. ಪಕ್ಕದಲ್ಲಿದ್ದರೆ ನಾನು ನಿನಗೆ ಹೆಲ್ಪ್ ಆಗ್ತೀನಿ, ಬೇರೆ ಏನು ನಾವೇನೇನು ಬೇರೆಯವ್ರನ್ನಲ್ಲ.
ಅದಕ್ಕೆ ಅಲ್ವಾ ನಾನು ಇದು ಮಾಡಿದ್ದು.
ಸಾಮಾನ್ಯ ಹೆಲ್ಪ್ ಆಗುತ್ತೆ ನಂಗಿದ್ರೆ
ಇಲ್ಲ ಅಂದ್ರೆ ಅಪ್ಪನೆಲ್ಲರೂ ಇದು ಮಾಡ್ರೆ ನಾನು ಅವ್ರನ್ನ ಕೂಡ್ದಂಗೆ ಓಡಿಸ್ಲು ಅದಕ್ಕೆ.
ಅಲ್ಲ, ಗೊತ್ತಿಲ್ಲ ನಾಳೆಗೆ ಏನಾರು ಒಂದು ಹೆಲ್ಪ್ ಮಾಡ್ತಾನೆ ಹಿಂಗಿದ್ರೆ ಹೇಳು.
ಈಗ ನೀನೇ ಹೇಳಪ್ಪ.
ಸುಮ್ಮನೆ ಅಗಿತ ನುಂಗ್ತಾ ಅಗಿತ ನುಂಗ್ತಾ ಹಂಗೆ ಹಿಂಗೆ ಅಂತ ಬೇಡ.
ಈಗ 50,000 ಕೇಳ್ಬೇಡ ಅಂತೀರ ನೀನು ಬುದ್ಧಿವಂತ.
ಇಲ್ಲ ಇಲ್ಲ, ನೀನು ಖರ್ಚು ಮಾಡಿದ್ಯಾ ನನಗೆ ಗೊತ್ತೈತೆ.
ಈಗ 20 ವರ್ಷದಿಂದ ಕೈಗೆ ಬಂದಿಲ್ಲ, ಯಾರು ಕಾಯ್ದ ಬರ ಕಾಲು ಹಾಕ್ದಂಗೆ.
ಏಕೆಂದ್ರೆ ಯಾರಾದರೂ ಏನಾರ ಮಾಡೋ, ಖರ್ಚು ಮಾಡಿದೀಯ, ಖರ್ಚು ಮಾಡಿ ದುಡ್ಡು ಬೇಕಾದ್ರೆ ಕೊಡು ಅಂದ್ರೆ ನಾನು ಕೊಡ್ತೀನಿ ಅಷ್ಟೇ.
ಅಲ್ಲ,
ಸುಮ್ಮನೆ ಅದು ಕೊಡ್ತೀನಿ ಕಳ್ಳ ಹಿಂಗೆ ಕೊಡ್ತೀನಿ ಹೇಳ್ತಾರೆ ಸುಳ್ಳ, ನಮಗೆ ಅವಿಲ್ಲ. ನಾಳೆಗೆ ನೀನು ಬಂದು ಅವತ್ತು ಹಿಂಗಂದಿದ್ದೆ ಇವತ್ತು ಹಿಂಗಂದಿದ್ದೆ ಆ ಮಾತು ಬರ್ಬಾರ್ದು.
20 ವರ್ಷದಿಂದವ ನಾನು ಕಾಯ್ಗೆ ಬಂದಿರೋದಕ್ಕಾರ ಬೆಲೆ ಬಡವ.
ಅಲ್ಲ, ಮಾಡಿಕೊಂಡಿದ್ದೀನಿ ನೀನು ಇಲ್ಲ ಅಂತಲ್ಲ, ನಾನು ಹೇಳ್ತೇನೆ.
ಮತ್ತೆ ಯಾರಿಗೂ ಕಾಲು ಹಿಡ್ದಂಗೆ ಅಲ್ಲಿ ಮಾಡ್ಕೆ ಯಾರಿಗೂ ಬರ್ದಂಗೆ
ಈಗ ಏನಾರು ದಾಖಲಾತಿ ಇದ್ದಿದ್ರೆ ನಾನು ಧೈರ್ಯ ಮಾಡ್ಬೋದಾಯ್ತು. ನಿನಗೆ ಗೊತ್ತಿಲ್ಲದೇನು ವಿಚಾರ ಏನಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು.
ದಾಖಲಾತಿ ಯಾರು ಹೋಗತ್ಲ 50,000 ಕೊಡತ್ಲ ಇನ್ನೇನು.
50,000 ಕೊಡಕ್ಕಲ್ಲ ನಾನು, ನಿಂಗೆ 20,000 ರೂಪಾಯಿ ಕೊಡ್ತೀನಿ.
I 20,000 ಏನು ಬರುತ್ತೆ ಸಮಣ?
10,000 ರೂಪಾಯಿ ಖರ್ಚು ಮಾಡಿದ್ಯಾ?
ಯೋ ಅಲ್ಲಲ್ಲ, 10,000 ಖರ್ಚು ಮಾಡಿದ್ ಬಿಟ್ಟಾಕು.
ಇಲ್ಲ ಹೇಳೋ ಕೇಳ, ಲೇ ಇಲ್ಲಿ ಹೇಳೋರು ಕೇಳು. 10,000 ಖರ್ಚು ಮಾಡಿದ್ಯಾ ಆಯ್ತಾ?
ಹಾಂ, 1 ಎಕರೆ ಮೇಲೆ ಹೊಲ ಬರುತ್ತೆ, ನೀನು ಮಾಡಿಸ್ಬೇಕು.
ಸೊ ಇಲ್ಲ, ನಾನು ಬಂದಿದ್ರೆ, ನನಗೆ ಹಂಗೆ ಬಂದಿದ್ರೆ ನೀನು ಕೇಳ್ತಿರ್ಲೇ ಇಲ್ಲ.
ನೀನು ಬರಪ್ಪ, ನಾನು ಇಲ್ಲಿ ನೀನು ನಿಲ್ಸು, ನಾನು ಮಾಡಿಸ್ಕೊಡ್ತೀನಿ ಜಮೀನದ.
ಬರಲ್ಲ, ಸುಮ್ಮನೆ ಬರಲ್ಲ ಕಣ, ಬರೋದಾದ್ರೆ ನಾನೇ ಹೇಳ್ತೀನಿ ಸುಮ್ಮನೆ.
JCB ಕಳಿಸ್ ನೀನು.
ಎಷ್ಟು ಕೊಡ್ತೀಯ ಅಂತ ಹೇಳತ್ತ ಹೋಲ್.
ಅದೇ ಹೇಳಿದ್ನಲ್ಲ, 20,000 ಕೊಡ್ತೀನಿ.
ಅದೇ ಹುಡುಗಾಟ ಒಂದು ಸಮಯ ಹುಡುಗ.
ಒಂದು 5-6 ಗಂಟೆ ಕೆಲಸ ಮಾಡಿಸಿದ್ಯಾ ನಿಂಗೆ ಇನ್ನೊಂದು 10,000.
ಅಲ್ಲ, ನಾನು ಆಗಿಂದಲೂ ಗಿಡ ಗಿಡಿಸಿ ಗಿಡಿಸಿ ಮತ್ತೆ ಯಾರು ಬರ್ದಂಗೆ ಕಾಯ್ದಿರೋದಕ್ಕೆ ಬೆಲ್ ಬೇಡವಾ?
ಸೊ ನಾನು ನೋಡ್ಲ ಪಾಪ, ನನ್ನ ಹತ್ರ ಏನು ಹೆಲ್ಪ್ ಕಾಣಕಲ್ಲ ಅಂತಂದ್ರೆ ಈಗ ನಾನು ಹೇಳ್ತಿಲ್ವಾ, ಯಾಕೆಂದ್ರೆ ಬೇಕಾದ್ರೆ ನೀನು ಅಲ್ಲಿ ಪಕ್ಕದಲ್ಲಿದ್ದಾಗ
ಬೇಗ ಹೆಲ್ಪು. ಅದಕ್ಕೆ ಈಗ ಇಲ್ಲಾಂದ್ರೆ ಬೇರೆ ಇದ್ರೆ ಬಿಡೋದು ಈಗ. ಇವಾಗ ತಿರ್ಗತ್ತೆ ನೋಡಿದ್ದಾರೆ ಸೋಮಣ್ಣ, ಹೋಯ್ ಬಾ.
ಏಯ್ ಪಾಪ,
ಏಟ ಬಿಡಿದ್ದು ಕಾಲಿಗೆ ತಗೊಂಬರ್ಬೇಕಲ್ಲ.
ಯಾಕೆ
ಅಯ್ಯೋ, ಅಲ್ಲಿ ಕೆಲಸ ಮಾಡತ್ತ ಏಟ ಬಿಡ್ತು.
ಏನು ಕೆಲಸ ಮಾಡ್ತೀನಿ?
ಅಲ್ಲಿ ಕೊಬ್ಬರಿ ಅಂಗಡಿಗೆ ಹೋಯ್ದ್ನಲ್ಲ.
ಯಾಕೆ ಅಲ್ಲಿ ಆಸೆ ಬರ್ತೀನಿ ಈಗ?
ಇಲ್ಲ.
ಕೊನೆಗೆ ಹಂಗೆ ಹಿಂಗೆ ಅನ್ಬೇಡ, ಮಾತು ಕರೆಕ್ಟಾಗಿರ್ಬೇಕು.
ನನಗೇನು ಹಂಗೆ.
ಅಲ್ಲ, ಕೊನೆಗೆ ಆಮೇಲೆ ನನ್ನ ತಾಂಡೆ ಫಾರೆಸ್ಟಿಂದ ಒಳಗೆ ಹಾಕಿಬಿಟ್ಟು ಆಮೇಲೆ ಬೇರೆ ತಂದು ಇನ್ನು ಮತ್ತಿನ್ನೊಬ್ಬನ ಅಲ್ಲಿ ಕೂರಿಸಿ ಅವೆಲ್ಲ ವ್ಯವಹಾರ ಮಾಡ್ಬೇಡ.
ಅದೇ ನಮ್ಮಲ್ಲಿ
ಯಾಕೆಂದ್ರೆ ಮುಂದ್ಗಡೆ
ಬಿಡು, ಬೇರೆ ಅಷ್ಟು ಕೊಡೋದಾದ್ರೆ ನಿಂಗೆ ಹೇಳ್ತಾನೆ, ಬೇರೆ ಯಾಕೆ ಕೂರಿಸ್ತಾನೆ?
ಅಲ್ಲ, ನಾನು ಇರೋದು ಮಾತಾಡ್ಬೇಕಲ್ವ.
ನನಗೇನು
ಅವತ್ತು ನೀನ್ ಹಂಗಂದೆ ಹಿಂಗಂದೆ.
ಎಷ್ಟು ಕೊಡ್ತಾ ಇದ್ದೀರಿ ಈಗ?
ಅದೇ 30,000 ಕೊಡ್ತೀನಿ ಅಂತ ಸ್ವಾಮಿ.
ಏ ಅಲ್ಲಿ
ನಾನು ಒಂದು 50,000, ಒಂದು 70,000 ಕೊಟ್ಟು ಒಂದು ಆಟೋ ಕೊಡಿಸ್, ಒಂದು ಸೆಕೆಂಡ್ ಹ್ಯಾಂಡ್ ಆಟೋ ಕೊಡ್ಸು ಅಂದೆ.
ಒಂದು 50,000 ಕೊಡು ಸೋಮಣ್ಣ. ಸರಣ ಅಲ್ಲ, ನಿನ್ನಿಂದೆಲ್ಲಾರು,
50,000 ಕೊಡ್ತೀನಿ, ಕೆಳಗದ್ದು ಬಿಡು.
ಓ
ಈಗ ಏನಾದ್ ಗೊತ್ತಾ, ಸೀದಾ ಇಲ್ಲಿ ನಾನು ಫಾರೆಸ್ಟ್ ಒಳಗೆ ಹೋಗ್ಬೇಕಾ?
ಅಲ್ಲ, ನಿನ್ನಿಂದೆಲ್ಲಾರು ಈಗ ಒಂದು ಒಳ್ಳೇದಾಗುತ್ತೆ.
ನಾನು ಫಾರೆಸ್ಟ್ನವರು ಹೆಂಗಾರ
ಫಾರೆಸ್ಟ್ ಏನು ಮಾಡಾಕಲ್ಲ ಕಣ. ಯಾರು ಹೇಳಿದ್ದು? ಅವರು ಗುಡ್ಡದ ಕೆಳಗೆ ಬರೋಕಲ್ಲ. ನೀನು ಯಾಕೆ ಟೆನ್ಷನ್ ಇರ್ತೀಯ?
ಇಲ್ಲಿ ನನಗೆ ಅದು ಕ್ಲೂ ಏನು ಗೊತ್ತಾ, ನಾನೇ ಒಂದು ಚೆಕ್ ಡ್ಯಾಮಿಗೆ ಜಾಗ ತೋರಿಸು ಅಂತ ಕಳಿಸಿದ್ರು ನನ್ನ.
ಅದು ಆಗ್ಲಿಂದಲೂ.
3 ಜಾಗ ತೋರಿಸಿ ಅವನಿಗೆ, ಸಾ ಇದೇನು ಸರ್ ಇದು ಅಪ್ಪನಹಳ್ಳಿ ಅಂತ ಬರುತ್ತೆ, ಇದು ಫಾರೆಸ್ಟ್ ಜಾಗ, ಟ್ರೆಂಚ್ ಹೊಡೆದಿತ್ತು ಒಳಗೆ ಕರ್ಕೊಂಡು ಹೋಗ್ತಿದ್ಯಾ ನೀನು ಅಂತ. ಎಲ್ಲ ಇಂಜಿನಿಯರ್ ಎಲ್ಲ ಪರಿಚಯ ಇದ್ದಾರೆ, ಸರ್ ನಿಮಗೆ ಗೊತ್ತಿದ್ದು ಗೊತ್ತಿದ್ದು ಇಲ್ಲಿ ಕರ್ಕೊಂಬಂದ್ರೆ ಅಂತಾರೆ. ಆ ವಿಚಾರಕ್ಕೆ ನಾನು ಹಿಂಗೆ ಅಂತಿರೋದು. ಏನು ಬಂದ್ರು ಫೇಸ್ ಮಾಡ್ಕೋಬೇಕಾ. ನಾನೇನು ಈಗ ಓದ್ತಿದ್ದಂಗೆ ನಾನು ಪೈರ್ ಮಾಡಿದ್ನ, ಇದು ಮಾಡಿದ್ನ, ಆಮೇಲೆ ದಾಖಲಾತಿ ಐತೆ ಅದಕ್ಕೆ ಕೊಡಕ್ಕೆ ಏನಿಲ್ಲ.
ಅದು ದಾಖಲಾತಿ
ಏನೂ ಇಲ್ಲ, ಆದ್ರೂ ಜಮೀನೆಲ್ಲ ಸೋಮಣ್ಣ
ಅಂದ್ರೆ ನೀನ್ ಹೋಗಿ JCB ಪಾಸಿಬಿ ಕೆಲಸ ಮಾಡಿಸಿದೀಯಾ ಅನ್ನೋದಕ್ಕೆ ಮಾತ್ರ ನಾನು ದುಡ್ಡು ಕೊಡ್.
ಈಗ ಶಕ್ತಿ ಅದ 25 ವರ್ಷದಿಂದಲೂ ಯಾರು ಅಲ್ಲಿಗೆ ಬರ್ದಂಗೆ ನಾನು ನೋಡ್ಕೊಂಡಿನಿ, ಯಾರು ಬರ್ದಂಗೆ.
ಸರಿ ನೋಡ್ಕೊಂಡು ಇಲ್ಲ ಅಂತಲ್ಲ, ನಾನುವೇ
ಅದಕ್ಕಾರ ಬೆಲೆ ಕೊಡು. ಎರಡು ಸರಿ ಗಿಡ ಕಿಸ್ ಬಿಡ್ಕೊಂಡಿನಿ ಬಿಡು. ಇದ್ರ ಗಿಡ ಇದ್ರೆ ಸುಮ್ಮನೆ ಇದು ಮಾಡ್ತಾರೆ ಅಂತ.
ನಾನು ಈಗ ಅವನು 50,000, ನಾನು ಫಸ್ಟೇ ಹಂಗಂದೆ 50,000 ಆದ್ರೂ ಪಾಪ ನಾನು ಕೊಡಕ್ಕಲ್ಲ, ನೀನ್ ಬೇಕಾದ್ರೆ ಯಾರು ಕೊಡ್ತಾರೆ ಅಂದ್ರೆ ಬೇಕಾದ್ರೆ ಕೊಡ್ಕೋ ಹೋಗು.
ನಾನು ಒಂದು ಆಟೋ ಕೊಡ್ಸು ಅಂತ ಹೇಳಿದ್ ನಿಂಗೆ. ಒಂದು ಆಟೋ ಕೊಡಿಸ್ಬಿಡು ಸೆಕೆಂಡ್ ಹ್ಯಾಂಡ್ಲ
ಇಲ್ಲ,
ಹಂಗಾರ ಕೊಡ್ಸಿದ್ದೆ
ಮಾಡ್ಕ್ಯ ಅಂತ ಹೇಳಿದ್ದು.
ಅವೆಲ್ಲ ಬೇಡ. ಅವು ಯಾಕೆ ಗೊತ್ತಾ, ವೆಹಿಕಲ್ ಒಂದೇ ಸಮಯ ಇರಲ್ಲ, ಏನಾರು ಹೆಚ್ಚು ಕಮ್ಮಿ ಆಗೋದು, ಬೈಯೋದು ಅವೆಲ್ಲ ಇರುತ್ತವೆ. ಬೇಕಾ? ನಾನೀಗ ಹೇಳ್ದೆ,
ಅಲ್ಲಲ್ಲ, ದುಡ್ಡು ಕೊಟ್ರೆ ನಾನು ತಗೊಂಡು ಯಾಕ ಏನು ಸೆಕೆಂಡ್ ಹ್ಯಾಂಡ್ ತಗೊಂಡು
ನಾನೀಗ ಈಗ ನೋಡಿದ್ರೆ ಈಗ ಕೊಡ್ತಾ ಇರೋದು 5,000, ಇನ್ನು 25,000 ಕೊಡ್ತೀನಿ ಅವತ್ತೇ ಆಟ ತಗೋ.
ಸೋಮಣ್ಣ.
25,000ಕ್ಕೆ ಆಟೋ ಎಲ್ಲಿ ಬರುತ್ತೆ?
ಒಂದು 50,000ನಾರ ಕೊಡತ್ತೆ ನಿನ್ನಿಂದ ನೋಡು ಸಾಮಣ್ಣ ಮಾಡೈತಿ, ಒಳ್ಳೇದಾಗುತ್ತೆ ನೀನು.
ದೇವರಣಗ್ಲಿ ಇಲ್ಲಿ ಲಕ್ಷ್ಮಿ ಅಣ್ಣಗ್ಲಿ ಅಲ್ಲ, ಗ್ಯಾರಂಟಿ. ನಾನು ಅವನಿಗೂ ಅದನ್ನೇ ಹೇಳಿದೀನಿ ನೋಡು, ನಿಂದ ಆ ಕಡೆ ಕೀಳೋದು ಐತಲ್ಲ, ಬೇಕಾದ್ರೆ ಒಂಚೂರು ಲೆವೆಲ್ ಮಾಡ್ಕೊಡು ಅಂತಂದ್ರೆ ಒಂದ್ ದಿವಸ ಎಲ್ಲ ಫುಲ್ ಫ್ರೀ ಬಿಡ್ತೀನಿ, ಡೀಸೆಲ್ ಹಾಕ್ಸು ಸಾಕು, ಮಿಕ್ಕಿದ್ದೆಲ್ಲ ನಾನು ಬೇಕಾದ್ರೆ ಮಾಡ್ಕೊಡ್ತೀನಿ, ಇನ್ನೇನು ಕೇಳಲ್ಲಪ್ಪ ಅಂತ ಹೇಳಿದೀನಿ.
ಅಲ್ಲ ಸರಿ, ಮಾಡಿಸ್ಕೊಡ್ತೀಯ.
ಅದು ಆ ಹೆಲ್ಪ್ ಮಾಡ್ಬೋದು ಹೊರತು ನಾನು ನಿಜ ಎಲ್ಲಿ ದುಡ್ಡು ಹಾಕೋದಕ್ಕೂ ಏನ್ ದಾಖಲಾತಿ ಇಲ್ಲ, ಹೆಂಗ್ ಹಾಕೋದು ಹೇಳು?
ಅವತ್ತು ನಾನು ಟ್ರಂಚ್ ಹೊಡಿಯೋರು ಅವ್ರು ಇದ್ದು, ನಾನು ಇದ್ದಿದ್ರೆ ಅವತ್ತ ಮ್ಯಾಕ್ ಹೊಡಿಸ್ಬಿಡ್ತಿದ್ದೆ ಕೆಳಗೆ ಇಳಿದಂಗೆ. ಅವತ್ತು ನಾವು ಇರ್ಲಿವಲ್ಲ ಅಲ್ಲಿ, ಗಣಿ ಅಡ್ಡ ಬಂತು.
ದುಡ್ಡಿಲ್ಲ ನನಗೂ. ಇವನ್ ಏನ್ ನಿನ್ನೆ ಹಂಗ ಅಂದಲ್ಲ, ನನಗೆ ಹೊಟ್ಟೆ ಉರ್ತತೆ, ಹೋಗಿ ಒಂದ್ 5,000 ಕೊಡ್ತೀನಿ ಅಂತಂದೆ, 10,000 ಕೊಡು ಅಂತ ಕೂತಿದ್ದ. ಇಲ್ಲ ನಂತವ ನಾನು ನನಗೆ 25,000 ದುಡ್ಡು ಬೇಕೀಗ.
ಗಣಿ ಅಡ್ಡ ಬಂತಲ್ಲ, ಅದಕ್ಕೆ ಇವರು ಏನು ಮಾಡಿದ್ರು, ಕೆಳಗೆ ಬಂದ್ಬಿಟ್ರು ಅವರು. ಅಲ್ಲಿ ಬರಂಗಿಲ್ಲ ಲೆಕ್ಕಾಚಾರಕ್ಕೆ ಅವರು. ಯಾಕೆ ಇವರು ಸುಟ್ಟಕ್ಕೆ ಅಪ್ಪಾಜಿ ಅಣ್ಣ ಕೊಡ, ಅಲ್ಲೇ ಹೊಡ್ತದೆ.
ಅವತ್ತಿರ್ಲಿಲ್ಲ ನಾವು ಇದ್ದಿದ್ರೆ ಹಂಗೆ ಮಾಡಕ್ ಕೊಡ್ತಾರಲ್ಲ ನಾವು.
ಎಲ್
ಸಮಣ್ಣ ಕೊಡು, ಹೆಚ್ಚು ಕಮ್ಮಿ ಒಂದ.
ಸೊ ಇದ್ರೆ ನಾನು ಯಾವ ಗ್ಯಾರಂಟಿ ಮೇಲೆ ಕೊಡೋಣ ನನ್ಗೆ ಹೇಳ್ತೀನಿ.
ಕಬ್ಬಣ
ಹ್ಞೂ, ಕಬ್ಬಣ.
ಮರನೇ ಹಾಕ್ಬೇಕಾಯ್ತು, ಹೆಂಗೆ ಮಾಡಕ್ಕೆ ಅವರು?
ಯಾವ RCC ದುಡ್ಡಾದಾಗ RCC ಮಾಡಕ್ಕೆ ಹಾಕಿನಿ. RC ಮಾಡಾಕಿದ್ರೆ ಮತ್ತೆ ಕೂದಾಕ್ಬೇಕಲ್ಲ.
ಒಂದು 10,000 ಮ್ಯಾಗ ಸೇರ್ಸಿ
ನಿಂಟ್ಲು ಪ್ಲಿಂತ್.
9 ಅಡಿ ಗೀತಾ,
ಕೊಡತ್ಲಾಗಿ.
ಹಾಂ,
ಸಮಣ್ಣ,
9 ಅಡಿಗೆ ಐತದು.
ನಿಂಟ್ಲು ಪ್ಲಿಂತ್ ಎಲ್ಲ ಹಾಕ್ಸೀನಿ.
ಒಂದು 10,000 ಸೇರ್ಸಿ ಕೊಡು ಸಮಣ್ಣ, ಕೊಡು.
ಇಲ್ಲ, ಇದ್ರೆ ಕೊಡ್ತಿದ್ದೆ ತಗ ನಾನು. ಇಲ್ಲ ಅಂದ್ರೆ ಈಗ ನಾನೇನು ಇದು ಮಾಡ್ಕೊಳಕ್ ಹೋಗೋನಲ್ಲ, ಏನಲ್ಲ. ಅಲ್ಲೂ
ನಾಳೆಗೆ ಸಾಮಾನು ಕೊಡ್ತು ಅಂತ ನನಗೊಂದು ಇದಾಗುತ್ತೆ.
ಹೇಳಿದ್ದೀನಲ್ಲ, 25,000 ರೂಪಾಯ ಇಲ್ಲಿ 15 ತಾರೀಕು ಇಲ್ಲ ಅಂದ್ರೆ 20ನೇ ತಾರೀಕು ಹೊತ್ತಿಗೆ ನಿಂಗೆ ದುಡ್ಡು ಕೊಡ್ತೀನಿ.
ಅಷ್ಟ ತಗೋಬೇಕಾ?
ದುಡ್ಡು ಬೇಡವಾ? ಈ ದುಡ್ಡೇನು ಈಗ ನನ್ನವ ಲೋನು ಇಲ್ಲಿ
ಅಲ್ಲ, ನಾನೇ
15ನೇ ತಾರೀಕಿಗೆ ಭಾರಿ ದಿವಸ ಐತಣ್ಣ.
ಇವತ್ತು ಎಷ್ಟು ದಿವಸ?
ಲೋನ್
15 ದಿವಸ ಅಷ್ಟೇ, ಇವತ್ತು 29.
ನನ್ನವು ಕಂತು JCB ಅವು ಈ ಟ್ಯಾಕ್ಟ್ರು ಏನೇನು ಇದಾವೆ, ಚೀಟಿ ಪಾಟಿ ಆಳವಾಗಿ.
15 ಸಾವಿರ. ಅಲ್ಲ, ಗೊತ್ತು ಇದ್ದಾವೆ.
ಇದ್ದಿದ್ದ ಇದ್ದಿದ್ದ ಸಿಕ್ಕಿದ್ದು ಬಿಟ್ಟು ಈಗ ಅಲ್ಲಿ ಮಟ್ಟ ಇದೆಯಾ?
ನಾನು
ಅವತ್ತ ಈ ಕೆಲಸ ಮಾಡಿದ್ರೆ ನೀನು ಬರೀ 5,000 ಖರ್ಚು ಮಾಡಿದ್ರೆ ಅರ್ಜಿತಾವ ಆನೇನು ಹೊಲ ಹೊಲ ಹೊಡೆದಲ್ಲ, ಅಂಚೆ ಮಾಡ್ಕೊಂಡು ತಗೊಂಡ್ರಲ್ಲ,
ಎಲ್ಲಿ?
ಅಲ್ಲೂ ಕೆಲಸ ಮಾಡಿಸಿದ್ದೀನಲ್ಲ ನಾನು.
ಅಲ್ಲಿ ಒಂದು 2-3 ಎಕರೆ ಅಷ್ಟು ಜಾಗ ಉಳ್ಕಾತು.
ಹಾಂ, ಅಲ್ಲಿ ಕೆಲಸ ಅದೇನಾಯ್ತು ಜಮೀನು?
ಗುತ್ತಿ
ನಟರಾಜಣ್ಣಲ್ಲಿ ಒತ್ತುವರಿ ಮಾಡ್ಬಿಟ್ರದ.
ಅದ್ಯಾಕೆ ಬಿಡಕ್ಕೆ ಹೋದೆ?
ಹೋಗ್ಲಿಲ್ಲ, ಆ ಟೈಮಿಗೆ ಹೋಗ್ಲಿಲ್ಲ ನಾನು.
ಅಂದ್ರೆ ಇವನು ಅಲ್ಲಿ ಪಕ್ಕದಲ್ಲಿ ಇಲ್ವ ಹೊಲ, ಅವ್ರ ಪಕ್ಕದಲ್ಲಿ ನಟರಾಜಣ್ಣ, ಇವ್ರು ಲಿಂಗಾಯತರು ಅಲ್ಲಿ ಯಮಣ್ಣ ಅಣ್ಣ.
ಒತ್ತುವರಿ ಮಾಡ್ರಿ ಯಾರೀಗ? ಬಿಡು ಅಂದ್ ಈಗ ನಾವು ಮಾಡಿಬಿಟ್ಟಿದ್ದೆ ಬಿಡು ಅಂತಂದು.
ಅದೇಂಗೆ ಆರ್ನೂರು ಫಸ್ಟ್ ತಂತಿ ಮೇಲೆ ಹಾಕೊಂಡಿದ್ರು.
ಅಲ್ಲ,
ಇವನೇನು ಮಾಡಿಲ್ಲ. ಅವತ್ತು ಹೋಗಿ ತಂತಿ ಹೊಡ್ಕೊತಿದ್ದೆ, ದಯ ಹೇಳಿದಂತೆ ಇವ್ನು ಹೋಯ್ತು ಸರಿಯಾಗೋದು ಓದಿಲ್ಲ ಅವತ್ತು.
ನಾನೆಲ್ಲೇ ಇದ್ದೆ ಒಡ್ಸ್
ಪಕ್ಕದ ಹೊಲ ಟ್ರಂಚ್ ಹೊಡ್ಕೊಂಡಾರೆ ಉಂಟ ಅವ್ರಿಗೆ ಬಿಡ್ತಾರ?
3 ಎಕರೆ.
3 ಎಕರೆ, ಅಯ್ಯೋ ನಿನ್ನ ಮನೆ ಪಾಯ.
ಅಲ್ಲ, ಇದು ಟ್ರಂಚಸ್ ಬಿಡ್ಸಿದ್ರೆ ಇವತ್ತು ಆಗೋದ?
ಬರೀ ಇದು 5,000 ಖರ್ಚು ಮಾಡಿ ಸಾಕಾಯ್ತು ಅವತ್ತು ಇವನು.
ಈಗ ಇದು ಏನು ಕಡಿಮೆ ಇಲ್ಲ. ಈಗ ಇಲ್ಲಿ ಯಾವ ಇವನು ಒಂದು 20 ಗುಂಟೆ ಬರ್ತಕಳ್ಳ ಅಂತ ಅವ್ನು ಸಾಮಾನ.
ಅಲ್ಲ, ಇದು ಕಮ್ಮಿ ಇಲ್ಲ ಅಂತಲ್ಲ, ಕೆಲಸ ಜಾಸ್ತಿ ಕಾಣುತ್ತೆ JCBದ.
ಹಾಂ, JCB.
ಅದೇನು ಕೆಲಸ ಇಲ್ವಲ್ಲ, ಟ್ರಂಚ್ ಅಷ್ಟೇ, ಮಟ್ಟವಾರನೆಲ್ಲ.
ಹಾಂ, ಇದೊಂಚೂರು JCBಲಿ ಉಜ್ಜಾಡಿಸಿಬೇಕಷ್ಟೇ.
JCB ಕೆಲಸ ಫಾರೆಸ್ಟ್ನವ್ರು ಬಂದ್ರು ನೋಡ್ಕೋಬೇಕು, ಎಲ್ಲ ಇದೈತೆ ಕಣಪ್ಪ. ಯಾವ್ದು ಇನ್ನು ಈ ಡಾಕ್ಯುಮೆಂಟ್ಸ್ ರೆಡಿ ಮಾಡೋ ಹೊತ್ತಿಗೆ ಅಯ್ಯೋ ಇನ್ನು ಯಾಕ ಅನ್ನೋದು.
ಹ್ಞೂ.
ಫ್ಯಾಕ್ಟ್ರಿ ಪಾಕ್ಟ್ರಿ ಯಾವನಾರು ಬಂದು ಬಿಡು ಅಂದ್ರೆ ಬಿಟ್ಟು ಬರ್ಬೇಕಲ್ಲಿ.
ಯಾರು ಬರಕಣ
ಯಾಕೆ ತಾತ್ಕಾಲಿಕ ಅಷ್ಟೇ ಅಲ್ಲ.
ಯಾರು ಬರಲ್ಲ ಸಮಣ, ಇಷ್ಟು 30 ವರ್ಷದಿಂದ.
ಗಣಿ ಪಣಿ ಯಾವಾರ ದೊಡ್ಡ ದೊಡ್ಡ ಇದಾವೇನೋ ಓಪನ್ ಮಾಡ್ತೀವಿ ಅಂತ ಬಂದ್ರೆ ಈ ಜಮೀನ್ ಇಷ್ಟಿತ್ತು ಅಂತ ಹೇಳಿ ಬಂದ್ರೆ ಅಕ್ವೈರ್ ಮಾಡ್ಕೊಂಡ್ರೆ ಬಿಟ್ಟು ಬರೋದೇ ಅದ.
ಇಲ್ಲ. ಅವ್ರ ಪಾಣಿ ಎಲ್ಲ ತಂದಿಕ್ಕೇಳಿ ನಾನು. ಅವ್ರದ್ದು ಏನು ಇಲ್ಲ, ಅವ್ರು ಬೆಳಕಳ ಅವ್ರದ್ದು.
ಅಲ್ಲ, ಸೊ
ಅವ್ರದ್ದು 22 ಎಕರೆ ಇಲ್ಲಿ ಐತಿ, ಮ್ಯಾಲ್ಕ ಹಾಕಿ ಮೇಲಿರೋದು ಅಷ್ಟೇ ಅವ್ರದ್ದು. ಅದು ಬಿಟ್ರೆ ಇನ್ನೊಂದು ಕುಂಟೆ ಜಾಗ ಇಲ್ಲ ಇಲ್ಲಿ.
ಅದು ಇನ್ನೊಂದು ಪಾಣಿ ಬರುತ್ತೆ ಅಂತಲ್ಲ, ಅದೇನು ಪಾಣಿ ತಕ್ಕೊಡು ನಂಗೆ ಬಂದ.
ಅತ್ಲಾಗ ಏನ್ ಬರಂಗಿಲ್ಲ.
ಯಾವ್ದಾ?
ಅದು ನೀನು ಹೇಳ್ದಲ್ಲ ಅವತ್ತು ಹೋಗ್ಬೇಕಾರೆ, ಅದು ತಕ್ಕೊಡು ನೋಡೋಣ.
ಹಾಂ.
ಪಾಣಿ ಬರುತ್ತೆ, ಸಪ್ರೇಟೇ ಬರುತ್ತದು.
ಹ್ಞೂ, ಸಪ್ರೇಟ್ ಬರುತ್ತೆ.
ಅದೊಂದು ತಕ್ಕೊಡು ನೋಡೋಣ.
18 17 ಎಕರೆ ಐತಿ ಈಗ ಅಷ್ಟೇ.
ಹ್ಞೂ,
ಅದು 22 ಎಕರೆ ಇತ್ತು.
ಅದ್ರೊಳಗೆ ಅಟ್ಯಾಚ್ ಐತೆ ಅದುವೇ.
ಇಲ್ಲ, ಇದು ಬೇರೆ. 18 ನಮ್ಮ ಸಣ್ಣ ಮೇಲೆ ಶುಂಠಿ ಹಾಕ್ಯಾರಲ್ಲ, ಅಲ್ಲಿ ನಿತ್ಲಾಗಿ 118.
ಅಲ್ಲ ಕಣ, ಇದು ಅದ್ರ ಅಟ್ಯಾಚ್ ಸಪ್ರೇಟೇ ಐತದು, ಸಿಂಗಲ್ ಪಾಣಿ ಐತದು.
ಸಪ್ರೇಟ್ ಸಿಂಗಲ್ಲು. ಸಿಂಗಲ್ ಪಾಣಿ.
ಅದು ತಕ್ಕೊಡ್ತೀಯಾ?
ಹ್ಞೂ, ಕೊಡಂತ.
ನಾನೇನು ಹೊಡೆಯಕ್ ಹೋಗಲ್ಲ, ನೋಡ್ತೀನಿ ಹೆಂಗೆ ಏನು ಅಂತ ವಿಚಾರ.
ಅದ ನಾನು ಈ ಶಶಿ ನಮ್ಮ ಬಾವಿ ಮುಂದೆ ಶಶಿ ಯಾರೋ ಜಗಾಡ್ಕೊಂಡ್ರಲ್ಲ, ಅದಕ್ಕಿಂತ ಮುಂಚೆ ಹೋಗಿ ನಾನು ನೋಡಿದೆ.
ಹಾಂ ಹಾಂ
ನಾನು ಟ್ಯಾಕ್ಟ್ರ್ ತಂದಲ್ಲ ಆಗ. ಹಾಗೆ ಮಾಡಿರು ಇವರು ಫ್ಯಾಕ್ಟ್ರಿ ನಮ್ಮ ಚಿಗಣೆಯಮ್ಮ ಅವನುವೇ ಮತ್ತು ಚಿಟ್ನಳ್ಳಿ ಅವರಿಬ್ಬರು ಬಂದರು. ಮಗ, ಇದು ಫ್ಯಾಕ್ಟ್ರಿ ಸೇರ್ತು ಕಣಪ್ಪ ಅಂತಂದರು. ಇಲ್ಲ ಕಣ, ಅದು ಸರ್ ನಾನು ಗೊತ್ತು, ನಾನು ನೋಡಿ ಸರ್ವೇರ್ ಕೇಳಿದ್ದೀನಿ ಇಲ್ಲಿವರೆಗೂ ಬರುತ್ತಂತೆ ಅಂತ ಉಕ್ಕೆ ಹೊಡಿತಿದ್ದೆ. ಮಗ ಬೇಡ ಸುಮ್ಮನೆ ಕಂಪ್ಲೇಂಟ್ ಕಂಪ್ಲೇಂಟ್ ಆದ್ರೆ ಅಂತ ಹೇಳಿ ಸುಮ್ಮನೆ ಗಲಾಟೆ ಟ್ಯಾಕ್ಟ್ರಿಯಲ್ಲಿ ಬಿಡಿಸಿ ಬರೋಕೋತೀಯ, ಬೇಡ ಹೋಗು ಅಂತ ಕಾಲಕ್ಕೆ ನೋಡ್ಕೊಂಡು ಅಂತ ಬೇಕಾದ್ರೆ ಬಂದಾಗ ಅಂತ ಹೇಳಿ ಕಳಿಸಿರಿ ಹೇಳಿ. ಸರಿ ಬೋಣ ಆತ್ಲೆ ಅಂತ ಹೇಳಿ ಬಂದೆ. ನಾನು ಹೊಡೆದ್ಬಿಟ್ಟು ಬಂದು ಒಂದು ವರ್ಷ ಆದಮೇಲೆ ಇವ್ರು ಹೋದರು. ನಮ್ಮ ಶಶಿ ಬಾವಿ ಮಂದಿ ಶಶಿಯಾರು ಹೋಗಿ ಅವನ ಶಶಿನ ಚೇತು ಹಾಂ ಅವ್ನು ಹೋಗಿ ಹೊಡೆದ, ಹೊಡ್ಯಕ್ಕೆ ಹೋದ.
ಅದೇ ಕಂಪ್ಲೇಂಟ್ ಎಲ್ಲ ಆತಲ್ಲ ಚೇತು.
ಆಗ ಅವ್ರು ಬಿಡ್ದಂಗೆ ಮೊದಲು ಓಡಿಸಿರು.
ಚಿಕ್ಕಣ್ಣ ಕೇಳು, ಫ್ಯಾಕ್ಟ್ರಿ ಅಷ್ಟೇ ಅಂತೀಯಲ್ಲ, ಎಲ್ಲಿ ಬಂದು ಕಲ್ನೆಟ್ರು? ಅಲ್ಮಾರ್ ಕಟ್ಟೆ ಹಿಂದ್ಗಡೆ ನಮ್ದು ಒಂದು ಮಾರು ಹೊಲ ಹೋಗುತ್ತೆ.
ರಂಗಸ್ವಾಮಿನಾರು
20 22 ಎಕರೆ ಐತೆ ಅವ್ರದ್ದು.
ನಮ್ದು ಅಟ್ಲೀಸ್ಟ್ ಅಲ್ಲ, ಅಲ್ಮಾರ್ ಕಟ್ಟೆ ಹಿಂದ್ಗಡೆ ನಮ್ಮ ಹೊಲನೂ ಒಂದು ಮಾರು ಆಚೆ ಬರುತ್ತೆ, ಅಲ್ಲಿ ಕಲ್ ನೆಟ್ಟಾರೆ.
ಇವರು ಶೆಟ್ರು.
ನಂತ ದಾಖಲಾತಿದ್ದಾವೆ.
ಅಲ್ಲಲ್ಲ, ಈತೆ ಈಗ ಈಗ ಒಂದು ನೋಟಿಸ್ ಕಳ್ಸ್ಯಾರ ಎಲ್ಲರಿಗೂ.
ಅಲ್ಲಿ ಕಲ್ ನೆಟ್ಟಾರ ನಮ್ದಕ್ಕೆ.
ಯಾರಿಗೆ?
ಅಲ್ಲಿ ಏನ್ ಸರ್ ರಂಗಸ್ವಾಮಿ?
ಏರಿಂದಕ ಇದು ಇದು ಆಲ್ಮಾರ್ ಕಟ್ಟಿದ್ದಲ್ಲ, ಅದು ಅವ್ರಿಗೆ ಸೇರಾಕಲ್ಲ.
ಹ್ಞೂ, ಒಟ್ಟು ಏರಿ ಹಿಂದಕ್ಕೆ ಕಲ್ ನೆಟ್ಟಾರ ನಮ್ಮ ಹೊಲ ಒಂದು ಮಾರು.
ಆಲ್ಮಾರ್ ಕಟ್ಟು ಸೇರಾಕಲ್ಲ. ಅದು 186 ಸರ್ವೆ ನಂಬರು.
ಅಲ್ಮಾರ್ ಕಟ್ 176, 88.
88 ಅದು ಸೇರಾಕಲ್ಲ. ಅಲ್ಲಿ 25 ಎಕರೆ 45 ಎಕರೆ ಖಾಲಿ ಐತೆ ಅಲ್ಲುವೆ. ಅಲ್ಲಿ ಒಂದು ಊರೈತೆ ಕೊಪ್ಪಲು ಅಂತವ, ಕೊಪ್ಪಲು.
ಹಾಂ ಹಾಂ.
ಅದು 4 ಎಕರೆ ಸೇರಿದ್ದದು.
ಹಾಂ, ಕೊಪ್ಪಲು 4 ಎಕರೆ ಕಳ್ದಾರೆ. ಅಲ್ಲಿ ಹೋಗಿ ಬೇಕಾದ್ರೆ ಮನೆ ಕಟ್ಕೊಂಡ್ರೆ ಏನು ಯಾರು ಅವರು ಏನು ಕೇಳಕ್ಕೆ ಬರೋಂಗಿಲ್ಲ. ಕೊಪ್ಪಲು ಆ ದಾಖಲಾತಿ ತೆಗಿಬೇಕು, ಪಂಚಾಯತಿಲಿ ಇರ್ತಾವು ದಾಖಲಾತಿ.
ಪಂಚಾಯತಿಲಿ ಇರಲ್ಲ, ರೆವಿನ್ಯೂನೇ.
ಕೊಪ್ಪಲು ಅಂತ ಐತೆ.
ಅದಕ್ಕೆ ಹಂಗೆ ಇದು ಮಾಡ್ತೀಯ. ಹಾ, ಹೇಳ್ತೀನಂತೆ.
ಒಂದು 50,000ನಾರು ಕೊಟ್ಟಿದ್ರೆ ಆಯ್ತಿರ, ಅವ್ರ ಜೊತೆ ಒಂದು ಸೇರ್ಸಿ ಒಂದು ಹಾಕೊಂಬಂದ್ಬಿಟ್ಟಾನ.
ನಾನು ಹಂಗಿಲ್ಲ, ಸುಮ್ಮನೆ ಹಂಗ ಆದಾಗ ಬೇಕಾದ್ರೆ ನೋಡೋಣ.
ಅದ ಸಮಯ ಎಷ್ಟೇ ಒಂದು 5ನೇ ತಾರೀಕಾರದು ಕೊಡಾಕೋನ,
ಊಟ ಮಾಡಂತ ಸೋಮಣ್ಣ.
ಎಂತದ?
ಒಂದು 5ನೇ ತಾರೀಕು ಹೊತ್ಕಾರವ.
ಅನ್ನವು JCB ಕೊಂತು ಆತ 20,000 ಇದು ನಾನು ಹಂಗೆ ಅತ್ಲಾಗ ಇತ್ಲಾಗ ಇತ್ಲಾಗ ಅತ್ಲಾಗ ಹಿಂಗೆ ಆಡ್ತಾ ತಳ್ಳಾಡಿ ಈಕೊಂಡು ನುಣ್ಣು ಕಾಣ್ತಾ ಅಷ್ಟೇ.
ಸೋಮಣ್ಣ, ಊಟ ಮಾಡ್ಯಾರ ಬಂದ್ಕೊಡ್ರಿ ಅಡ್ಗೆ ಮಾಡಿ.
ಒಳಗ್ ಲುಳುಕು.
ಅಯ್ಯೋ ಯಾರು.